ನಮಸ್ಕಾರ ಸ್ನೇಹಿತರೆ, ಅಭಿಮಾನಿಗಳ ಸಾವು, ಅಭಿಮಾನಿಗಳ ಸಾವು. ನಟ ಯಶ್ ಕಟೌಟ್ ಕಟ್ತಾ ಇದ್ದ ಅಭಿಮಾನಿಗಳು ಸಾವು, ಟ್ರಂಪ್ಗಾಗಿ ಉಪವಾಸ ಕೂತಿದ್ದ ಅಭಿಮಾನಿ ಸಾವು, ಸುಶಾಂತ್ ಸಾವಿಗೆ ಬೇಸತ್ತು 15 ವರ್ಷದ ಬಾಲಕ ಆತ್ಮಹತ್ಯೆ, ಭಾರತ ಮ್ಯಾಚ್ ಗೆಲ್ಲಿಲ್ಲ ಅಂತ ಅಭಿಮಾನಿಗಳು ಸಾವು. ಹೀಗೆ ಪ್ರತಿದಿನ ದೇಶದಲ್ಲಿ ಅಭಿಮಾನದ ಹೆಸರಲ್ಲಿ ಹತ್ತಾರು ಜೀವಗಳು ಹೋಗ್ತಾನೆ ಇವೆ. ಇಷ್ಟೇ ಅಲ್ಲ, ಸ್ಟಾರ್ಗಳ ಹೆಸರಲ್ಲಿ ಹೊಡೆದಾಟಗಳು ಆಗತ್ತೆ, ಚಿತ್ರ ನಟರ ಮೇಲೆ ದಾಳಿ ಮಾಡಲಾಗತ್ತೆ, ಸ್ನೇಹಿತರ ಮಧ್ಯೆ ಜಗಳ ನಡೆಯುತ್ತೆ, ಕಡೆಗೆ ಹೊಡೆದಾಡ್ಕೊಂಡು ಸಾಯೋ ಮಟ್ಟಿಗೆ ಕೂಡ ಹೋಗುತ್ತೆ. IPL ಶುರುವಾದಾಗಂತೂ ಸೋಷಿಯಲ್ ಮೀಡಿಯಾಗಳಲ್ಲಿ ಕ್ರಿಕೆಟ್ ಆಟಗಾರರ ಹೆಂಡತಿ, ಮಕ್ಕಳು, ಮನೆಯವರು ಎಲ್ಲರೂ ಕೂಡ ಈ ದುರಭಿಮಾನಿಗಳ ಬಾಯಿಗೆ ಆಹಾರ ಆಗ್ತಾರೆ. ಒಂದು ರೀತಿ ಸೋಂಕಿನ ರೀತಿ, ಮಾನಸಿಕ ಸಮಸ್ಯೆ ರೀತಿ ಕೆಲವೊಂದ್ಸಲಿ ವಿಕೋಪಕ್ಕೆ ಹೋಗ್ಬಿಡುತ್ತೆ ಈ ಅಭಿಮಾನ ಅನ್ನೋದು. ಹಾಗಿದ್ರೆ ಯಾಕೆ ಹೇಗೆ? ನಮ್ಮ ದೇಶದ ಯುವ ಜನತೆ ದುಡಿದು ಚೆನ್ನಾಗಿ ಅವ್ರನ್ನವ್ರು ಸಾಕೊಂಡು, ಅವ್ರ ಫ್ಯಾಮಿಲಿನ ಸಾಕಿ, ಗಟ್ಟಿಮುಟ್ಟಾಗಿ ತಾವು ಬಲಿಷ್ಠರಾಗಿ ಕುಟುಂಬವನ್ನು ಬಲಶಾಲಿ ಮಾಡಿ ಆ ಮೂಲಕ ದೇಶವನ್ನು ಬಲಶಾಲಿ ಮಾಡಬೇಕಾದ ಯುವಕರು, ದೇಶದ GDPಗೆ ಕೊಡುಗೆ ಕೊಡಬೇಕಾದ ಯುವಕರು ಏನು ಕತೆ ಎಲ್ಲಿ ಎಡವುತ್ತಾ ಇದ್ದಾರೆ? ಹಾಗಾದರೆ ಇದು ಯಾವ ಥರದ ಫ್ಯಾನಿಸಮ್? ಅಭಿಮಾನ ಅತಿರೇಕವಾಗಿ ಈ ರೀತಿಯ ಸಮೂಹ ಸನ್ನಿಗೆ ತಿರುಗ್ತಿರೋದು ಯಾಕೆ? ಸ್ನೇಹಿತರೆ, ಯಶ್ ಅಭಿಮಾನಿಗಳ ಕಥೆನೇ ನೀವೀಗ ನೋಡ್ತಾ ಇರ್ಬೋದು. ಯಶ್ ಅವರ ಹುಟ್ಟುಹಬ್ಬಕ್ಕೆ ಕಟೌಟ್ ಕಟ್ತೀವಿ ಅಂತ 3 ಜನ ಯುವಕರು ಎಡವಟ್ಟು ಮಾಡ್ಕೊಂಡ್ರಲ್ಲಿ ಒಂದು ದುರಂತಾಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಹಿಂದೆ ಕೂಡ ಪುನೀತ್ ಅವರು ಮೃತಪಟ್ಟಾಗ ಸುಮಾರು ಜನ ಆಘಾತಕ್ಕೊಳಗಾಗಿ ಪ್ರಾಣ ಕಳ್ಕೊಂಡಿದ್ರು. ಕೆಲವರು ತಾವೇ ತಮ್ಮ ಕೈಯಾರ ಜೀವ ತಗೊಂಡಿದ್ರು. ನಿಮ್ಮಲ್ಲಿ ತುಂಬ ಜನರಿಗೆ ನೆನಪಿರ್ಬೋದು, ತಮಿಳುನಾಡಲ್ಲಿ ಜಯಲಲಿತಾ ಅವರು ಮೃತಪಟ್ಟಾಗ, ಆಂಧ್ರದಲ್ಲಿ YS Rajashekhara Reddy ಮೃತಪಟ್ಟಾಗ ಹಿಂಗೆ ಆಗಿತ್ತು. ಒಬ್ಬಿಬ್ಬರಲ್ಲ, ನೂರಾರು ಸಂಖ್ಯೆಯಲ್ಲಿ 2 ರಾಜ್ಯಗಳಲ್ಲಿ ಜನ ಪ್ರಾಣವನ್ನು ಕಳ್ಕೊಂಡಿದ್ರು. ಇದಕ್ಕೆಲ್ಲ ಕಾರಣ ಏನು? ಹುಚ್ಚಭಿಮಾನ. ಯಾವುದೇ ಒಬ್ಬ ನಾಯಕನ ಮೇಲೆ, ವ್ಯಕ್ತಿ ಮೇಲೆ, ಅದು ನಟ ಆಗಿರಲಿ, ಸಾಮಾಜಿಕ ಹೋರಾಟಗಾರ ಆಗಿರಲಿ, ರಾಜಕೀಯ ದೊಡ್ಡ ವ್ಯಕ್ತಿಯಾಗಿರಲಿ, ಅಥವಾ ಒಂದು ವಸ್ತುವೇ ಆಗಿರಲಿ, ಅದರ ಮೇಲೆ ಅತಿಯಾದ ಆಸೆ, ಅತಿಯಾದ ಅಭಿಮಾನ, ಹುಚ್ಚಭಿಮಾನ ಇಟ್ಕೊಂಡ್ರೆ ಈ ರೀತಿ ಆಗುತ್ತೆ. ಧರ್ಮ, ಜಾತಿ, ದೇಶ, ರಾಜ್ಯ, ಭಾಷೆ ಎಲ್ಲದರ ಮೇಲೂ ಅಭಿಮಾನದ ಹೆಸರಲ್ಲಿ ಆಗಾಗ ಅತಿರೇಕದ ಪ್ರಸಂಗಗಳು ಆಗ್ತಾ ಇರುತ್ತೆ. ಜಾತಿ ಕಾರಣಕ್ಕೆ ಹೊಡೆದಾಟ ಆಗುತ್ತೆ, ಧರ್ಮದ ಕಾರಣಕ್ಕೆ ಬಡಿದಾಟ ಆಗುತ್ತೆ, ಭಾಷೆ ಹೆಸರಲ್ಲಿ ಕಿತ್ತಾಟ ನಡೆಯುತ್ತೆ. ಅಫ್ಕೋರ್ಸ್ ಇವತ್ತು ಮನುಷ್ಯನ ಭಾವನೆಗಳನ್ನ ಬಂಧಿಸಿ ಎಲ್ಲರೂ ಸನ್ಯಾಸಿಗಳಂತೆ ಜೀವನ ಮಾಡೋಕ್ಕಾಗಲ್ಲ. ಅಭಿಮಾನ ಅನ್ನೋದು ಗೊತ್ತಿಲ್ಲದಂಗೆ ತನಗೆ ತಾನೇ ಹುಟ್ಟು ಬಿಡುತ್ತೆ. ಗೌರವ ಕೂಡ ಹಾಗೆ ಬೆಳೆಯುತ್ತೆ. ಆದರೆ ಅದು ಸ್ಥಿಮಿತದಲ್ಲಿರ್ಬೇಕಲ್ಲವ ಸ್ವಾಮಿ, ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು ಗೊತ್ತಿರಬೇಕಲ್ಲ.
ಅದು ಸಾಧ್ಯ ಆ್ಯಕ್ಚುಲಿ ಮಾಡೋಕ್ಕಾಗತ್ತೆ ಆ ರೀತಿ. ಒಂದು ವೇಳೆ ಅದು ಆಗಲಿಲ್ಲ ಅಂದರೆ ಈ ರೀತಿಯ ಅತಿರೇಕದ ಘಟನೆಗಳು ಮತ್ತೆ ರಿಪೀಟ್ ಆಗ್ತಾನೆ ಇರುತ್ತೆ. ಮರ್ಯಾದೆಗೇಡು ಅಭಿಮಾನ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ನಟ, ರಾಜಕಾರಣಿ ಅಥವಾ ತಾವು ಇಷ್ಟಪಡೋ ಯಾವುದೇ ಕ್ಷೇತ್ರದ ನಾಯಕನೊಂದಿಗೆ ಒಂದೇ ಒಂದು ಫೋಟೋ ತಗೊಳ್ಳೋಕ್ಕೋಸ್ಕರ ಅವರ ಕಾರನ್ನ ಲಿಟ್ರಲಿ ಅಟ್ಟಿಸ್ಕೊಂಡು ಹೋಗುವಂಥ ಘಟನೆಗಳು ಕೂಡ ಆಗ್ತಾ ಇವೆ. ಪ್ರಿನ್ಸೆಸ್ ಡಯಾನಾ ಈ ರೀತಿ ಫೋಟೋಗ್ರಾಫರ್ಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಹೋಗಿನೇ ಅವರ ಕಾರು ಅಪಘಾತಕ್ಕೀಡಾಗಿ ಪ್ರಿನ್ಸೆಸ್ ಡಯಾನಾ ಸತ್ತೇ ಹೋಗ್ಬಿಟ್ರು. ಆ ರೀತಿಯ ಘಟನೆಗಳು ರಿಪೀಟ್ ರಿಪೀಟ್ ಆಗ್ತಾನೇ ಇವೆ. ಈ ವಿಚಾರದಲ್ಲಿ CM PM ಅವರೇ ಪುಣ್ಯವಂತರು, ಯಾಕಂದರೆ ಪೊಲೀಸರು ಸಿಕ್ಕಾಪಟ್ಟೆ ಭದ್ರತೆ ಕೊಟ್ಟಿರ್ತಾರೆ. ಆದರೆ ಸಿನಿಮಾ ಸೆಲೆಬ್ರಿಟಿಗಳ ಪಾಡು ಅಥವಾ ಈ ರಾಜಕೀಯೇತರ ಸೆಲೆಬ್ರಿಟಿಗಳ ಪಾಡು ಅಷ್ಟು ಈಸಿ ಇಲ್ಲ. ಅವ್ರಿಗೆ ಭದ್ರತೆ ಅವ್ರಿಗೆ ಅವರೇ ಕೊಟ್ಕೋಬೇಕಾಗತ್ತೆ. ಒಂದು ಕಾರಲ್ಲಿ ಹೋಗ್ತಿರ್ತಾರೆ, 10 ಬೈಕಲ್ಲಿ ಅಟ್ಟಿಸ್ಕೊಂಡ್ ಬಂದಿರ್ತಾರೆ. ಆ ರೀತಿ ಎಲ್ಲ ಘಟನೆಗಳಾಗ್ತಾ ಇವೆ. ಕೆಲ ಆರ್ಥಿಕವಾಗಿ ಗಟ್ಟುಮುಟ್ಟಾಗಿರೋ ನಟರು ಬೌನ್ಸರ್ಗಳನ್ನೆಲ್ಲ ಇಟ್ಕೊಂಡಿರ್ತಾರೆ. ಆ ಬೌನ್ಸರ್ಗಳು ಉಗಿದ್ರು ಬೈದ್ರು ಕೂಡ ಕೇರ್ ಮಾಡೋದಿಲ್ಲ. ಕೆಲವೊಂದಷ್ಟು ಜನ ಫಾಲೋ ಮಾಡ್ಕೊಂಡು ಹೋಗೋರು. ತೀರಾ ಬೈಯೋಕ್ಕೂ ಆಗಲ್ಲ, ರ್ಯಾಶ್ ಆಗಿ ಬಿಹೇವ್ ಮಾಡೋಕ್ಕೂ ಆಗಲ್ಲ. ಅಭಿಮಾನಿಗಳ ಮುಂದೆನೇ ದುರಹಂಕಾರ ತೋರಿಸಿದ ನಟ ಅನ್ನೋ ರೀತಿಯಲ್ಲಿ ಅದು ಆಮೇಲೆ ವೈರಲ್ ಆಗುತ್ತೆ. ಈ ಕಾರಣಕ್ಕಾಗಿ ತುಂಬ ಸೆಲೆಬ್ರಿಟಿಗಳು ಹೊರಗೆ ಬರೋಕ್ಕೂ ಭಯಪಡ್ತಾರೆ. ಒಬ್ಬರೇ ಇದ್ದಾರೆ, ಇವರು ಒಬ್ಬರೇ ಇದ್ದಾರೆ, ಒಂದು ಫೋಟೋ ತೊಗೊಂಡ್ರೆ ಏನು ತಪ್ಪೇನಿಲ್ಲ, ಅವರು ಏನು ಖುಷಿಯಿಂದ ಕೊಡ್ತಾರೆ, ಇವರು ಆರಾಮಾಗಿ ತಗೋಬೋದು, ಅದು ಅಭಿಮಾನ ಇದೆಲ್ಲ ಇದ್ದೇ ಇರುತ್ತೆ. ಬಟ್ ಎಲ್ಲಿ ಅನ್ಕಂಫರ್ಟಬಲ್ ಸಿಚುವೇಶನ್ ಕ್ರಿಯೇಟ್ ಆಗ್ಬೋದು, ಒಬ್ಬರು ತಗೊಂಡ್ರೆ ಎಲ್ಲಿ ನೂರಾರು ಜನ ಮುತ್ತಿಗೆ ಹಾಕಿ ಅಲ್ಲಿ law and order situation create ಆಗ್ಬೋದು. ಬಿಗ್ ಸೆಲೆಬ್ರಿಟೀಸ್ಗೆ ಆ ರೀತಿ ಪ್ರಾಬ್ಲಮ್ ಇರುತ್ತೆ. ಅವರು ನೂರಾರು ಜನ ಸಾವಿರಾರು ಜನ ನೋಡೋಕೆ ಬಂದು ಟ್ರಾಫಿಕ್ ಜಾಮ್ ಆಗ್ಬೋದು, ಗಲಾಟೆನೇ ಆಗ್ಬೋದು, ಹೊಡೆದಾಟ ಆಗ್ಬೋದು. ಹಾಗಾಗಿ ಅವರು ಕೂಡ ಭಯ ಪಡ್ತಾರೆ ಆ್ಯಕ್ಚುಲಿ ಈ ರೀತಿ ಸನ್ನಿವೇಶಗಳಿಗೆ, ನನ್ನಿಂದಾಗಿ ಏನಾಗ್ಬಿಡುತ್ತೋ ಅಂತ ಹೆದರ್ಕೊಂಡಿರ್ತಾರೆ ಅವರು. ಹೀಗಾಗಿ ಅಭಿಮಾನಿಗಳು ಕೂಡ ಈ ವಿಚಾರಗಳನ್ನು ಮೈಂಡಲ್ಲಿ ಇಟ್ಕೊಂಡಿರ್ಬೇಕು. ಅವರಿಗೂ ಕೂಡ ಒಂದು ಖಾಸಗಿ ಜೀವನ ಇರುತ್ತೆ, ಅವರು ಕೂಡ ಬ್ಯುಸಿ ಇರ್ತಾರೆ ಅನ್ನೋದನ್ನು ಮರ್ತು ಬಿಟ್ಟಿರ್ತಾರೆ. ಆ ರೀತಿ ಮರಿಬಾರ್ದು. ಕೆಲವೊಂದ್ಸಲಿ ಅಂತೂ ಈ ಅಭಿಮಾನ ಅನ್ನೋದು ಯಾವ ರೀತಿ ತಲೆಗೆ ಏರ್ಬಿಟ್ಟಿರುತ್ತೆ ಅಂದರೆ, ಸೆಲೆಬ್ರಿಟಿಗಳ ಮನೆ ಮುಂದೆ ಎಲ್ಲ ಕೆಲಸ ಬಿಟ್ಟು, ಅನ್ನಾಹಾರ ಬಿಟ್ಟು, ನೀರಿಲ್ಲದೆ ಕಾಯ್ತಾ ನಿಂತ್ಕೊಂಡಿರ್ತಾರೆ. ಮೈಂಡ್ಲೆಸ್ ಆಗಿ ಕಾಯ್ತಾ ನಿಂತ್ಕೊಂಡಿರ್ತಾರೆ. ಒಂದು ಸಲಿ ಆತ ತೆರೇಸ್ ಮೇಲೆ ಬಂದು ಮುಖ ತೋರಿಸ್ಲಿ, ಹಾಯ್ ಹೇಳಲಿ ಅಂತ ಒಂದು ಜಲಕ್ಕೋಸ್ಕರ ಕಾಯ್ತಾ ನಿಂತ್ಕೊಂಡಿರ್ತಾರೆ. ಇದು ನೋಡಿದಾಗ ಇದು ಮುಗ್ಧತೆ ಅಂತ ಹೇಳಬೇಕು, ನಮ್ಮ ಯುವ ಜನರ ಎಂಥ ದಯನೀಸಿ ಪರಿಸ್ಥಿತಿ ಅಂತ ಹೇಳಬೇಕು, ಅಭಿಮಾನದ ಪರಾಕಾಷ್ಠೆ ಅಂತ ಹೇಳಬೇಕು. ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗದಿರುವಂತಹ ಸಮೂಹ ಸನ್ನಿ ಇದು. ತಮ್ಮ ತಂದೆ ತಾಯಿ ಜನ್ಮ ಕೊಟ್ಟು ದೊಡ್ಡ ಮಾಡಿ ಅವ್ರನ್ನ ಅನ್ನ ಆಹಾರ ಕೊಟ್ಟು ಕೈಕಾಲಿಗೆ ಶಕ್ತಿ ತುಂಬಿ ದುಡಿಯೋ ರೀತಿ ಮಾಡಿ ಅವರಿಗೆ ಅವರು ಎಜುಕೇಷನ್ ಸಿಕ್ಕಿ ಒಬ್ಬ ವ್ಯಕ್ತಿ ಮಾಡಿರ್ತಾರೆ ಅಪ್ಪ ಅಮ್ಮ. ಅವ್ರ ಕಾಲಿಗೂ ಕೂಡ ಆ ರೀತಿ ದಿನ ಬೆಳಗಾದರೆ ಕಾಲಿಗೆ ಬಿದ್ದು ಬಂದಿರ್ತಾರೋ, ಅಥವಾ ಜೀವನದಲ್ಲಿ ಒಂದ್ಸಲಿನಾರು ಕಾಲಿಗೆ ಬಿದ್ದಿರ್ತಾರೋ, ಅಥವಾ ವರ್ಷಕ್ಕೊಂದ್ಸಲಿನಾರು ಕಾಲಿಗೆ ಬಿದ್ದಿರ್ತಾರೋ ಗೊತ್ತಿಲ್ಲ. ಆದರೆ ಸೆಲೆಬ್ರಿಟಿಗಳ ಮನೆ ಮುಂದೆ ಗೇಟ್ ಕಾಯ್ತಾ ನಿಂತಿರ್ತಾರೆ.
ಎದುರುಗಡೆ ಬಂದರೆ ಉದ್ದಂಡ ನಮಸ್ಕಾರ ಮಾಡಿ ಕಾಲಿಗೆ ಬೀಳ್ತಾರೆ. ಅವರ ಫೋಟೋಗೆ ಹಾಲಿನ ಅಭಿಷೇಕ ಮಾಡ್ತಾರೆ. ಮನೆಗೆ ಅರ್ಧ ಲೀಟ್ರ್ ಹಾಲು ತಗೊಂಡೋಗೋಕೆ ದುಡ್ಡಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಮನೆಗೆ ತಗೊಂಡೋಗಿ ಅಪ್ಪ ಅಮ್ಮನ ಸಾಕ್ತಿರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಷ್ಟು ದುಡಿಮೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಲೀಟರ್ಗಟ್ಟಲೆ ಹಾಲು ತಗೊಬಂದು ತಮ್ಮ ನೆಚ್ಚಿನ ನಟನ ಪೇಪರ್ ಕಟೌಟ್ ಮೇಲೆ ಸುರಿದು ಬಿಡ್ತಾರೆ. ಇಲ್ಲಿ ಸ್ನೇಹಿತರೆ, ನೆಚ್ಚಿನ ನಟರಿಗೆ, ರಾಜಕೀಯ ನಾಯಕರಿಗೆ ಗೌರವ ಕೊಡಬಾರ್ದು ಅಂತಲ್ಲ. ಗೌರವ ಕೊಡೋದು, ಅವರ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಇಷ್ಟಪಡೋದು, ಫ್ಯಾನ್ ಆಗೋದು ಏನು ತಪ್ಪಲ್ಲ. ಆದರೆ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್, ನೀವು ಯಾರು, ನೀವೊಬ್ಬ ವ್ಯಕ್ತಿ, ನಿಮಗೊಂದು ಹೆಸರಿದೆ, ನಿಮಗೂ ಅವರಂತೇನೆ ತಲೆ ಇದೆ, ತಲೆ ಮೇಲೆ ಕೂದಲಿದೆ, ಮುಖದಲ್ಲಿ ಕಣ್ಣಿದೆ, ಬಾಯಿ ಇದೆ, ಬಾಯೆಲ್ಲ ಹಲ್ಲಿದೆ, ಕಿವಿ ಇದೆ, ಎಲ್ಲ ಅಂಗಗಳೂ ಇದ್ದಾವೆ. ಅದೇ ರೀತಿ ನೀವೊಬ್ಬ ಮನುಷ್ಯ, ನಿಮ್ಮದೊಂದು ವ್ಯಕ್ತಿತ್ವ ಅನ್ನೋದಿದೆ. ಅದನ್ನು ತೀರಾ ಕಳ್ಕೊಂಡು ಅದು ಪರಾಕಾಷ್ಠೆಗೆ ಹೋಗಿ ತಾನು ಏನು, ನನ್ನ ಗೌರವ ಏನು, ನಾನೊಬ್ಬ ವ್ಯಕ್ತಿ, ನಾನೊಬ್ಬ ಇಂಡಿಪೆಂಡೆಂಟ್ ಇಂಡಿವಿಜುವಲ್ ವ್ಯಕ್ತಿ ನಾನೊಬ್ಬ ಅನ್ನೋ ವ್ಯಕ್ತಿತ್ವವನ್ನೇ ಮರೆತು ವರ್ತಿಸಬಾರ್ದು ಅನ್ನೋದಷ್ಟೇ ನಮ್ಮ ಪ್ರೀತಿಯ ಯುವ ಜನತೆಯಲ್ಲಿ ಮನವಿ. ಸಿಂಪಲ್ ಫಂಡ ಸ್ನೇಹಿತರೆ, ಸಿಂಪಲ್ ಫಂಡ ಸ್ನೇಹಿತರೆ, ಯಶ್ ಅವ್ರನ್ನೇ ತಗೊಳ್ಳಿ. ಅವ್ರು ಎಷ್ಟು ಕಷ್ಟಪಟ್ಟು ಬಂದಿದ್ದಾರೆ ಗೊತ್ತಾ? ಅವ್ರ ತಂದೆ ಬಸ್ ಓಡಿಸ್ತಾ ಇದ್ರು. 10-12 ವರ್ಷದ ಹಿಂದೆ ಸಾಮಾನ್ಯವಾಗಿ ಧಾರಾವಾಹಿ ಮೂಲಕ ಅವರ ಕಷ್ಟದ ದಿನಗಳ ಮೂಲಕ ಅವರು ಆರಂಭ ಮಾಡಿದ್ರು. ಇವತ್ತು ವಿಶ್ವದ ಒಬ್ಬ ಫೇಮಸ್ ನಟನಾಗಿ, ಬರೀ ಕರ್ನಾಟಕ ಅಲ್ಲ, ದೇಶ ಅಲ್ಲ, ವಿಶ್ವದ ಒಬ್ಬ ಫೇಮಸ್ ನಟನಾಗಿ ಅವರು ಬೆಳೆದಿದ್ದಾರೆ. ಹಾಲಿವುಡ್ನವರೆಲ್ಲ ಅವ್ರನ್ನ ಮೀಟ್ ಆಗೋಕ್ಕೆಲ್ಲ ಲೈನಲ್ಲಿ ನಿಂತ್ಕೊಳ್ತಾರೆ. ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಿಮ್ಮಂಗೆ ಅವರು ಕೂಡ ಕಟೌಟ್ಗೆ ಹಾಲು ಹಾಕ್ತಾ, ಫೋಟೋಗೆ ಲೈಟಿಂಗ್ ಮಾಡಿಕೊಂಡು ಸುಮ್ಮನೆ ತಿರುಗಾಡ್ತಾ ಇದ್ದಿದ್ರೆ, ನಾನು ಒಬ್ಬ ಸ್ಟಾರ್ ಥರ ಅಂತ ಗ್ಲಾಸ್ ಹಾಕ್ಕೊಂಡು ಅದೇ ಥರ ಸ್ಟೈಲ್ ಮಾಡಿಕೊಂಡು ಸ್ವ್ಯಾಗ್ ಮಾಡಿಕೊಂಡು ಸುಮ್ಮನೆ ತಿರುಗಾಡ್ತಾ ಇದ್ದಿದ್ರೆ ಅವ್ರು ಇಷ್ಟು ದೊಡ್ಡ ಅಚೀವ್ಮೆಂಟ್ ಮಾಡೋಕೆ ಆಗ್ತಾ ಇತ್ತಾ? ಅವರು ತಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಿದ್ರು, ಶ್ರದ್ಧೆಯಿಂದ ವರ್ಕ್ ಮಾಡಿದ್ರು, ಉನ್ನತ ಮಟ್ಟಕ್ಕೆ ಏರಿದ್ರು, ಇನ್ನೂ ಏರ್ತಾ ಇದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಅವರ ರೀತಿ ಅನೇಕ ಎಕ್ಸಾಂಪಲ್ ಸಿಗುತ್ತೆ. ಅದರಿಂದ ಮೋಟಿವೇಶನ್ ತಗೊಳ್ಳಿ. ಅವರು ಯಾವ ರೀತಿ ಕಷ್ಟ ದಾರಿಯಲ್ಲಿ ಸಾಗಿ ಮೇಲೆ ಬಂದರು ಅಂತ ನೋಡಿ. ಆ ರೀತಿ ನಿಮ್ಮ ನಿಮ್ಮ ದಾರಿಯಲ್ಲಿ ಕಷ್ಟಪಡಿ, ನಿಮ್ಮ ನಿಮ್ಮ ದಾರಿಯಲ್ಲಿ ಮೇಲಕ್ಕೆ ಬನ್ನಿ, ಗಟ್ಟಿಮುಟ್ಟಾಗಿ. ಗಟ್ಟಿಮುಟ್ಟಾಗೋದಂದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಬೌದ್ಧಿಕವಾಗಿ ನೀವು ಸ್ಟ್ರಾಂಗ್ ಆಗಿ ನಿಮ್ಮ ಫ್ಯಾಮಿಲಿಯನ್ನು ಸ್ಟ್ರಾಂಗ್ ಮಾಡಿ, ನಂಬ್ಕೊಂಡಿರ್ತಾರಲ್ಲ ಅವ್ರನ್ನ ಸ್ಟ್ರಾಂಗ್ ಮಾಡಿ, ಸೆಕ್ಯೂರಿಟಿ ಕೊಡಿ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಬೌದ್ಧಿಕವಾಗಿ. ನಿಮ್ಮ ಕುಟುಂಬದ ಕಾವಲುಗಾರ ಆಗಿರಿ. ನಿಮ್ಮ ಕುಟುಂಬ ಉದ್ಧಾರ ಆಗುತ್ತೆ. ನಿಮ್ಮ ಕುಟುಂಬ ಉದ್ಧಾರ ಆದರೆ ಈ ದೇಶ ಉದ್ಧಾರ ಆಗುತ್ತೆ. ಯುವ ದೇಶ ಇದು ಸ್ನೇಹಿತರೆ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ ಅಂದರೆ ಸ್ನೇಹಿತರೆ, ಸೆಲೆಬ್ರಿಟಿಗಳಿಗೆ ಫ್ಯಾನ್ಸ್ ಇರಬಾರ್ದು ಅಂತ ನಾವು ಹೇಳ್ತಿಲ್ಲ, ತಪ್ಪೇನಿಲ್ಲ. ಎಲ್ಲರಿಗೂ ಕೂಡ ಒಬ್ಬರಲ್ಲ ಒಬ್ಬರು ಒಂದೊಂದು ಫೀಲ್ಡಲ್ಲಿ ಇಷ್ಟ ಇರ್ತಾರೆ, ತಪ್ಪು ಅಲ್ವೇ ಅಲ್ಲ, ಇರಬೇಕು. ಅದಿಲ್ಲ ಅಂದರೆ ಮತ್ತಿನ್ನೇನು ಜೀವನ, ಯಾರನ್ನೂ ಇಷ್ಟಪಡೋದಿಲ್ಲ ನಾವು ಅಂತ ಹೇಳಿದ್ರಲ್ವಾ. ಆದರೆ ಹುಚ್ಚುತನಕ್ಕೆ ಹೋಗಬಾರ್ದು ಅಂತ ಅಷ್ಟೇ. ಯಾಕಂದರೆ ತೀರಾ ಶ್ರೀಮಂತ ವರ್ಗದವರು, ಮರ್ಸಿಡೀಸ್ ಬೆನ್ಸಲ್ಲಿ ಓಡಾಡೋರು, BMWನಲ್ಲಿ ಓಡಾಡೋರು, ಚಾರ್ಟೆಡ್ ಪ್ಲೇನ್ನಲ್ಲಿ ಓಡಾಡೋರು, ಇವರು ಯಾರು ಈ ಫೋಟೋಗಳಿಗೆಲ್ಲ ಲೈಟಿಂಗ್ ಕೊಡೋಕೆ ಹೋಗಿ ಕರೆಂಟ್ ಉಡ್ಸ್ಕೊಂಡು ಸಾಯಲ್ಲ, ಅಥವಾ ಮನೆಗೆ ಹಾಲು ತಗೊಂಡೋಗಿಲ್ಲ ಅಂದರೂ ಹಾಲು ತಗೊಂಬಂದು ಪೇಪರ್ ಕಟೌಟ್ ಮೇಲೆ ಸುರಿದು ದುಡ್ಡನ್ನು ಖರ್ಚು ಮಾಡ್ಕೊಳ್ತಾ ಇಲ್ಲ. ಕೆಲಸ ಬಿಟ್ಟು ಶುಕ್ರವಾರ ಫಸ್ಟ್ ಡೇ ಫಸ್ಟ್ ಶೋ ಇವ್ರು ಯಾರೂ ಹೋಗ್ತಾ ಇಲ್ಲ.
ಇವ್ರು ಯಾರೂ ಹೋಗ್ತಾ ಇಲ್ಲ. ಬಡವರು, ಮಿಡಲ್ ಕ್ಲಾಸ್ನ ಹುಡುಗರು ಈ ರೀತಿ ಒದ್ದಾಡ್ತಿರೋದು. ಅವರಿಗೆ ಮನವರಿಕೆ ಮಾಡಿಕೊಡೋಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಅಷ್ಟೇ. ಈಗ ನಮಗೆ ಬೈಬೋದು, ತಲೆ ಕೆಟ್ಟಿದೆ ಅವನಿಗೆ, ನಮ್ಮ ನಟ ನಮಗೆ ಎಂಥ ದೊಡ್ಡ ದೇವರು ಗೊತ್ತಾ ನನಗೆ, ಅನ್ನ ಬೇಡ ಗುರು, ಯಾರು ಬೇಡ ಗುರು, ಪೇರೆಂಟ್ಸ್ ಬೇಡ ಗುರು, ನನಗೆ ಜಾಬ್ ಬೇಡ ಗುರು, ನನಗೆ ಇವರು ಅಷ್ಟೇ ಮುಗೀತು ಅಷ್ಟೇ ಅಷ್ಟೇ ಅಂತ ನಮಗೆ ಈಗ ಕ್ಯಾಕರಿಸಿ ಬೈದರೂ ಕೂಡ ಬೈದರೂ ಹೇಳೋಕ್ಕಾಗಲ್ಲ, ನಾವೇನೂ ಮಾಡೋಕ್ಕಾಗೋದಿಲ್ಲ. ಬೈತಾರೆ ಅಂತ ಹೇಳಿ ಹೇಳೋ ವಿಚಾರಗಳನ್ನು ಹೇಳದೇ ಇರೋಕ್ಕಾಗೋದಿಲ್ವಲ್ಲ. ಹಾಗಾಗಿ ಯಾರು ಹೇಳಿಲ್ಲ ಅಂದರೂ ಕೂಡ ನಾವಂತೂ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ. ನಾವು ಹೇಳಿದ ತಕ್ಷಣ ಕರ್ನಾಟಕದ 7.5 ಕೋಟಿ ಜನ ನೋಡಿಬಿಟ್ಟು ನಾಳೆ ಬೆಳಗಾಗೋದ್ರಲ್ಲಿ ಚೇಂಜ್ ಆಗುತ್ತೆ ಅಂತ ಭ್ರಮೆಯಲ್ಲಿ ನಾವೇನಿಲ್ಲ. ನಮ್ಮ ಪ್ರೀತಿಯ ವೀಕ್ಷಕರಲ್ಲಿ ಎಷ್ಟು ಜನ ಇದ್ದಾರೆ ಅವರೆಲ್ಲ ನಮ್ಮ ಪ್ರೀತಿಯ ವೀಕ್ಷಕರು. ಅವ್ರ ಮೇಲೆ ಕನ್ಸರ್ನ್ ಇಟ್ಕೊಂಡು ನಾವಿದನ್ನು ಹೇಳ್ತಾ ಇದ್ದೀವಿ. ನಮ್ಮ ಪ್ರೀತಿಯ ವೀಕ್ಷಕರಲ್ಲಿ ಅಥವಾ ಈ ಸಮಾಜದಲ್ಲಿ ಯಾರೇ ವಿಡಿಯೋ ನೋಡ್ತಿದ್ರು ಅವ್ರಿಗೂ ಈ ಥರದ್ದು ಏನಾದರೂ ಸಮಸ್ಯೆ ಇತ್ತು ಅಂದರೆ, ಯಾರೊಬ್ಬ ಸೆಲೆಬ್ರಿಟಿ ನೋಡೋಕ್ಕೆ ನಾನು 2-2 3-3 ಜಿಲ್ಲೆ ದಾಟಿ ಬಂದು ಮನೆ ಮುಂದೆ ನಿಂತ್ಕೊಳ್ಳೋ ಒಂದು ಅಭ್ಯಾಸ ಇದೆ ಅಂತ ಹೇಳಿದ್ರೆ ಸೆಲೆಬ್ರಿಟಿ ವರ್ಷಿಪ್ ಸಿಂಡ್ರೋಮ್ಗೆ ತುತ್ತಾಗ್ತಾ ಇದ್ದೀರಿ ಅಂತ ಅರ್ಥ. ಈ ಸೆಲೆಬ್ರಿಟಿ ವರ್ಷಿಪ್ ಸಿಂಡ್ರೋಮ್ ಅಂದರೆ ಒಂದು ರೀತಿ ಕಾಯಿಲೆ ಥರನೇ ಇದು. ಒಂದಷ್ಟು ಲಕ್ಷಣಗಳು ಕೂಡ ಇವೆ. ಸೆಲೆಬ್ರಿಟಿಗಳ ಮೇಲೆ ಯಾವಾಗಲೂ ಗೀಳು ಬೆಳೆಸ್ಕೊಳ್ಳೋದು, ಸೋಷಿಯಲ್ ಮೀಡಿಯಾದಲ್ಲೂ ಯಾವಾಗಲೂ ಬಿಟ್ಟು ಬಿಡದೆ ಅದೇ ಕೆಲಸ ಮಾಡೋದು, ಕಮೆಂಟ್ ಹಾಕ್ತಿರೋದು, ಪೋಸ್ಟರ್ ಹಾಕ್ತಾ ಇರೋದು, ಫಾಲೋ ಮಾಡ್ತಾ ಇರೋದು, ದಿನ ಬೆಳಗಾದರೆ ಎದ್ದು ಅವರ ಸ್ಟೇಟಸ್ ಹಾಕೋದು, ನೋಡೋದು, ಜೊತೆಗೆ ನಮ್ಮ ಸೆಲೆಬ್ರಿಟಿ, ನನ್ನ ಗ್ರೇಟೆಸ್ಟ್ ನಟ ನಟಿ ಇವರೆಲ್ಲ ಹೋಗ್ತಿದ್ದಾರೆ, ಏನು ಮಾಡ್ತಿದ್ದಾರೆ, ಅವ್ರದ್ದೇ ಜಪದಲ್ಲಿ ಜೀವನ ನಡೆಸ್ತಾ ಇರೋದು, ನಿಮ್ಮ ಮನಸ್ಸೆಲ್ಲ ಆ ವ್ಯಕ್ತಿಯ ಸುತ್ತಲೇ ಸುತ್ತುತ್ತಾ ಇರೋದು, ಯಾವ ಕೆಲಸ ಮಾಡೋಕ್ಕೂ ಮುಂಚೆ ಅವರ ಹೆಸರು ಅವರ ಮುಖನೇ ನೆನಪಾಗೋದು, ಮನೆ ಸಮಾಜ ಕಡೆಗೆ ನಿಮ್ಮ ಬಗ್ಗೆ ಕೂಡ ಯೋಚನೆ ಮಾಡಲ್ಲ, ಆ ರೀತಿ ಆಯಿತು ಅಂತ ಹೇಳಿದ್ರೆ ಇದು ಅಪಾಯಕಾರಿ ಹಂತಕ್ಕೆ ಹೋಗ್ತಾ ಇದೆ ಅಂತ ಅರ್ಥ. ಈಗಲೇ ಚೇಂಜ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಕೆಲವೊಂದು ಸಲ ಈ ರೀತಿ ಚಟ ಹತ್ಬಿಟ್ರೆ, ಸೆಲೆಬ್ರಿಟಿ ವರ್ಷಿಪ್ ಸಿಂಡ್ರೋಮ್ ಬಂದ್ಬಿಟ್ರೆ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಫೇಸ್ ಮಾಡಬೇಕಾಗಿ ಬರ್ಬೋದು. ನರರೋಗ, ಖಿನ್ನತೆ, ಆತಂಕ, ನಶಾ ಸಾಮಗ್ರಿಗಳಿಗೆ ಬಲಿಯಾಗೋದು, ಸ್ಟ್ರೆಸ್, ನೆಗೆಟಿವ್ ಯೋಚನೆಗಳು ಇದೆಲ್ಲವೂ ಬರ್ಬೋದು. ನಿಮ್ಮ ನಾಯಕರಿಗೆ ಸಣ್ಣ ನೋವಾದರೂ ನಿಮಗೆ ಎದೆಗೆ ಚುಚ್ಚದಂಗೆ ಆಗ್ಬಿಡುತ್ತೆ, ಡಿಪ್ರೆಷನ್ಗೆ ಹೋಗ್ತಾರೆ ಕೆಲವರೆಲ್ಲ. ಜೀವನ ಶೈಲಿ ಮೇಲೇ ಕೆಟ್ಟ ಪರಿಣಾಮ ಬೀರಬಹುದು. ಹಾಗಾಗಿ ಇದರ ಬಗ್ಗೆ ಎಚ್ಚೆತ್ತುಕೊಳ್ಳಿ. ಅಭಿಮಾನ ಇರಲಿ, ಇಷ್ಟಪಡಬೇಕು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಸಾಧಕರನ್ನು ಇಷ್ಟಪಡಬೇಕು, ಆದರೆ ಹುಚ್ಚ ಅಭಿಮಾನ ಬೇಡ. ಅಪ್ಪ ಅಮ್ಮನ ಬಗ್ಗೆ ಅಭಿಮಾನ ಇರಲಿ, ನಾವು ಬದುಕೋಕೆ ಜಾಗ ಕೊಟ್ಟಿರೋ ದೇಶದ ಬಗ್ಗೆ ಅಭಿಮಾನ ಇರಲಿ, ನಮ್ಮ ಕನ್ನಡ ನಾಡಿನ ಬಗ್ಗೆ ಅಭಿಮಾನ ಇರಲಿ, ನಿಮ್ಮ ವ್ಯಕ್ತಿತ್ವದ ಬಗ್ಗೆ, ನಿಮ್ಮ ಹೆಸರು ಅದು ರಮೇಶ, ಸುರೇಶ, ಅಮರ್ ಅಥವಾ ಏನೇ ಇರ್ಬೋದು, ನಾಗರಾಜು, ಆದಿತ್ಯ, ಹರೀಶ್, ಪ್ರಥಮ್, ಏನೇ ಇರ್ಬೋದು ನಿಮ್ಮ ಹೆಸರು, ಆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಿ. ನೀವು ಒಬ್ಬ ಮನುಷ್ಯ, ವ್ಯಕ್ತಿ, ಅದಕ್ಕೊಂದು ವ್ಯಕ್ತಿತ್ವ ಇದೆ, ಸೆಲ್ಫ್ ರೆಸ್ಪೆಕ್ಟ್ ಇದೆ ಅನ್ನೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.
ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.